ಸಂಗೀತ ನಿರ್ದೇಶನ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಅವಿಘ್ನಂ ಗುರುವೇ ದೇವ ಸರ್ವದಾ ಸರ್ವದಾ.
ಸದ್ದು ಮಾಡದೆ ಯಾವಾಗ ಬಂದೆ ಪೂಜೆಗೆ?
ಮೊದಲು ಈ ಭಕ್ತನಿಗೆ ಆಶೀರ್ವದಿಸಿ ಪ್ರಸಾದ ನೀಡಿ ಅರ್ಚಕರೇ.
ತೆಗೆದುಕೋ ಪ್ರಸಾದವನ್ನ.
Thanks ಕಣೋ ಅಜಯ್.
ಆ ದೇವರ ಆಶೀರ್ವಾದ ಇನ್ನು ಮೇಲಿದೆ. ಸಂಭ್ರಮ್, ಆ ದೇವರ ಅನುಗ್ರಹ ನಿನ್ ಮೇಲಿದೆ ಕಣ, ಚೆನ್ನಾಗಿರ್ತೀಯ ಬಿಡು.
ನೀನು ಕೂಡ ಈ ದೇವರನ್ನ ನಂಬಿದೀಯ ಬಿಡೋ ಅಜಯ್, ನಿನಗೂ ಕೂಡ ಈ ದೇವರು ಒಳ್ಳೇದನ್ನೇ ಮಾಡ್ತಾನೆ.
ನೋಡೋ, ತಲಾ ತಲಾಂತರದಿಂದ ನಡೆದುಕೊಂಡು ಬಂದಿರುವಂತ ಈ ಅರ್ಚಕ ವೃತ್ತಿಯಲ್ಲೇ ತೃಪ್ತಿ ಇದೆ ಕಣ. ನಿನ್ನಂತ ಸ್ನೇಹಿತ ಸಿಕ್ಕಿರುವಾಗ ನನ್ಗೇನೋ ಭಯ. ಅಂದಾಗೆ ನಿನ್ ತಂಗಿ ಮನೆಗೆ ಹೋಗಿದೆಯಲ್ಲ, ಆ ವಿಷಯ ಏನಾಯ್ತು?
ಜಯಂತ್, ನನ್ನ ತಂಗಿ ಮದುವೆನಲ್ಲಿ ನಮ್ಮ ಭಾವನಿಗೆ ಸಂಪೂರ್ಣ ವರದಕ್ಷಿಣೆ ಕೊಡೋಕ್ಕಾಗಿರ್ಲಿಲ್ಲ ಕಣೋ. ಅದಕ್ಕೆ ನಮ್ಮ ಮಾವ ವರದಕ್ಷಿಣೆ ಪೂರ್ತ ಕೊಡೋವರೆಗೂ ನಿನ್ ತಂಗಿ ನಿಮ್ಮ ಮನೇಲೇ ಇರ್ಲಿ, ನನ್ನ ಮನೆ ವಸ್ತು ತುಳಿಯೋದ್ ಬೇಡ ಅಂತ ನನ್ ಜೊತೆನೆ ಕಳಿಸ್ಬಿಟ್ಟಿದ್ದಾರೆ ಕಣೋ. ಜಯಂತ್, ಈ ಆಳು ವರದಕ್ಷಿಣೆಯನ್ನು ಪೆಡಂಬೂತನ ಆಚರಣೆಗೆ ತಂದಿದ್ದವನು ನನ್ನ ಕೈಗೇನಾರ ಸಿಕ್ಕಿದಿದ್ರೆ ತುಂಡು ತುಂಡ ಕತ್ತರಿಸಾಕ್ಬಿಡ್ತಿದ್ದೆ ಕಣೋ.
ಸಂಭ್ರಮ್, ಶ್ರೀಮಂತರು ತಮ್ಮ ಪ್ರತಿಷ್ಠೆ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಹೆಚ್ಚಿಗೆ ವರ್ಗಸಣೆ ಕೊಟ್ಟು ಮದುವೆ ಮಾಡ್ತಾರೆ. ಆದ್ರೆ ಅದು ನಮ್ಮಂತ ಬಡವರಿಗೆ ಮುಳ್ಳಾಗಿದೆ ಕಣೋ. ಚಿಂತೆ ಮಾಡ್ಬೇಡ ಫ್ರೆಂಡ್, ನಿನ್ ತಂಗಿ ಕೊಡ್ಬೇಕಾದ ಹಣನ ನಾನ್ ಕೊಡ್ತೀನಿ.
ಬೇಡ ಕಣೋ ಜಯ, ನಿನ್ ತಂಗಿ ಮದುವೆ ಮಾಡಿ ಈಗ ಸಾಕಷ್ಟು ಸಾಲ್ಗಾರನಾಗಿದ್ಯಾ, ನನಗೋಸ್ಕರ ಮತ್ತಷ್ಟು ಸಾಲ್ಗಾರನಾಗೋದು ಬೇಡ ಕಣೋ.
ಸಾಲ ಮಾಡಿ ಹಣ ಕೊಡ್ತಾ ಇಲ್ವೋ, ನನ್ನಲ್ಲಿರುವ ಆ ತೋಟ ಮಾರಿ ನಿನ್ಗೆ ಹಣ ಕೊಡ್ತಾ ಇದ್ದೀನಿ.
ಜಯನ್, ನಿನಗೆ ಉಳಿದಿರೋದು ಆಸ್ತಿ ಅಂದ್ರೆ ಆ ತೋಟ ಮಾತ್ರ. ಅದನ್ನು ಮಾರ್ಬಿಟ್ರೆ ನಿನ್ ಜೀವನಕ್ಕೆ ಏನೋ ಮಾಡ್ತೀಯ? ಬೇಡ ಕಣೋ. ಅದ್ ಸರಿ ಜಯ, ನಾನ್ ನಿಮ್ ಮನೆ ಕಡೆ ಹೋಗಿದ್ದೆ, ಮನೆನ ಮಾರ್ಬಿಟ್ಟಿಯಂತೆ, ನಿಜವೇನೋ?
ಹೌದು ಕಣೋ, ಅಷ್ಟೊಂದ್ ದೊಡ್ಡ ಮನೆ ನನ್ಗೆ ಯಾಕೆ ಅಂತ ನನ್ ತಂಗಿಗೋಸ್ಕರ ಉಡುಗೊರೆ ಕೊಟ್ಬಿಟ್ಟೆ ಕಣ.
ಅಲ್ವಾ ಜಯ, ನಿನ್ ತಂಗಿ ಮದುವೆನಲ್ಲಿ ನಿಮ್ ಭಾವನಿಗೆ ಕೇಳಿದಷ್ಟು ವರದಕ್ಷಿಣೆ ಕೊಟ್ಟಿದ್ದೆ ಅಲ್ವೇನೋ? ಫಾರ್ಮಾಲಿಟೀಸ್ಗಾದ್ರೂ ನಿಮ್ ಭಾವ ಬೇಡ ಅಂತ ಹೇಳಿಲ್ವೇನೋ?
ನೋಡು, ನನ್ನೊಬ್ಬ ಗಂಡಸು ಎಲ್ ಬೇಕಾದ್ರೂ ಬದುಕ್ಬೋದು, ಹೇಗ್ ಬೇಕಾದ್ರೂ ಬದುಕ್ಬೋದು. ಆದ್ರೆ ಒಂದ್ ಹೆಣ್ಣು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಆಶ್ರಯವನ್ನು ಪಡಿತಾಳೆ, ಯೌವನದಲ್ಲಿ ಗಂಡನ ಆಶ್ರಯನ್ನ ಪಡಿತಾಳೆ, ಮುಪ್ಪಿನಲ್ಲಿ ಮಕ್ಕಳ ಆಶ್ರಯನ್ನ ಪಡಿತಾಳೆ ಕಣೋ. ಆದ್ರೆ ಒಂದೆಣ್ಣು ಜೀವನ ಮಾಡ್ಬೇಕಾದ್ರೆ ಹಣ ಬೇಡವೇನೋ?
ಸಾರಿ ಕಣ ಜಯಂತ್, ಏನೇನೋ ಮಾತಾಡ್ಬಿಟ್ಟೆ. ಜಯಂತ್, ಕ್ಲಾಸ್ ಟೈಮ್ ಆಗ್ತಾ ಇದೆ, ಬಾರ ಹೊರಡೋಣ.
ಇರೋ, ಡ್ರೆಸ್ ಹಾಕೊಂಡ್ ಬರ್ತೇನೆ.
ಬಾರ ಹೋಗೋಣ.
ಬನ್ನಿ ಇನ್ಸ್ಪೆಕ್ಟರ್. ನೋಡಿ ಇನ್ಸ್ಪೆಕ್ಟರ್, ಒಡ ಹುಟ್ಟಿದ ತಂಗಿಯನ್ನೇ ಕೊಂದ ಜಯಂತ ಈತನೇ ಸರ್.
ಬಾವಾ, ಇನ್ಸ್ಪೆಕ್ಟರ್ ಯಾಕೆ ಬಂದಿರ?
ಏ ಸುಮ್ಮನೆ, ಏನು ಕಾಣದಂತೆ ಮಳ್ಳಂತ ಮಾತಾಡಬೇಡ. ಅಲ್ವೋ, ನಿನ್ ತಂಗಿ ನಿನ್ಗೆ ಏನು ಅನ್ಯಾಯ ಮಾಡಿದ್ಲು ಸರ್? ಕೇವಲ ಇನ್ಸೂರೆನ್ಸ್ ಹಣಕ್ಕಾಗಿ ಒಡ ಹುಟ್ಟಿದ ತಂಗಿಯನ್ನೇ ಕೊಂದ ನೀಚ ಇವನೇ ಸರ್, ಇವನೇ.
ಅವನೇನ್ ಕೇಳ್ತೀಯ ಪದ್ಮಾಸ್? ನನ್ ಕೇಳ. ಕೇವಲ ವರದಕ್ಷಿಣೆ, ಕೇವಲ ಇನ್ಸೂರೆನ್ಸ್ಗೋಸ್ಕರ ಹೊರ ಹುಟ್ಟಿದ ತಂಗಿಯನ್ನ ಕೊಂದು ಇಲ್ಲಿ ಬಂದು ದೇವ್ರ ಪೂಜೆ ಮಾಡ್ತಾ ಇದೆಯಲ್ಲ ಪದ್ಮಾಸ್.
ನೋ, ನನ್ನ ತಂಗಿನ ಕೊಂದಿಲ್ಲ ಸಹ, ನನ್ನ ತಂಗಿನ ಕೊಂದಿಲ್ಲ.
ವಿಶ್ರಾಂತ್, ನನ್ನ ಸ್ನೇಹಿತ ಜಯಂತ ಯಾರಿಗೂ ಕೆಡುಕು ಬಯಸ್ತಾನಲ್ಲ ಕಣೋ. ಅಂತದ್ರಲ್ಲಿ ಒಡ ಹುಟ್ಟಿದ ತಂಗಿನೇ ಕೊಂದಿದ್ದಾನೆ ಅಂತ ದೂರೋದು ಸರಿಯಲ್ಲ ಕಣೋ.
ಏ, ನೀ ಅವನೋ ಪೀಳಂಗವೇ, ನಿನಗೂ ಕೊಲೆಗಾರನಿಗೂ ಏನೋ ಸಂಬಂಧ?
ಸರ್, ಜಯಂತ್ ನಾನು ಬಾಲ್ಯ ಸ್ನೇಹಿತರು ಸರ್. ಇವನು ಗುಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ದುಡುಕೊಡಿ ಸರ್.
ದುಡ್ಕೋದ ನಾನಲ್ಲೇ SI Indrajit. ಏ, ಈ ಪರ್ಸು ನಿಂದೆ ತಾನೆ? ಇದ್ರಲ್ಲಿ ಸ್ವಲ್ಪ ದುಡ್ಡು ಮತ್ತೆ ನಿನ್ ಫೋಟೋ ಇದೆ ತಾನೆ?
ಹೌದು ಸರ್.
ಸರ್, ಅವನೆಲ್ಲೋ ಪರ್ಸನ್ನ ಕಳ್ಕೊಂಡಿದ್ದ ಅಂತ ಕಾಣಿಸುತ್ತೆ. ಅದನ್ನೇ ಆಧಾರವಾಗಿಟ್ಕೊಂಡು ಅವನನ್ನು ಅರೆಸ್ಟ್ ಮಾಡೋದು ಸರಿಯಲ್ಲ ಸರ್. ನಾವು ಕಾನೂನು ವಿದ್ಯಾರ್ಥಿಗಳೇ.
ಈ ಜುಜುಬಿ ಪರ್ಸಿಂದ ಅರೆಸ್ಟ್ ಮಾಡೋಂತ ಮಂಗೆ ನಾನಲ್ಲ. ಇವನು ಕಣ್ಣಿಗೆ ಕಪ್ಪೆ ಡಬ್ಬ ಕಟ್ಕೊಂಡು ಕೊಲೆ ಮಾಡಿ ಓಡಬೇಕಾದ್ರೆ ವಿಶ್ರಾಂತ್ ಫ್ಯಾಮಿಲಿ ಫ್ರೆಂಡ್ ನಾಗಲಕ್ಷ್ಮಿ ಕಣ್ಣಾರ ಮಾಡಿದ್ದಾಳೆ. ಅರೆಸ್ಟ್ ಬಂದ ವ್ಯಕ್ತಿನ, ಅನುಮಾನ ಬಂದ ವ್ಯಕ್ತಿನ ಅರೆಸ್ಟ್ ಮಾಡೋ ತಾಕತ್ತು ಈ SI Indrajit ಇದೆ.
ನೋ, ನನ್ ತಂಗಿನ ಕೊಂದಿಲ್ಲ, ನನ್ ತಂಗಿನ ಕೊಂದಿಲ್ಲ ಸರ್, ನನ್ನ ತಂಗಿ ಕೊಂದಿಲ್ಲ. ಒಡ ಹುಟ್ಟಿದ ತಂಗಿಯನ್ನೇ ಕೊಲೆ ಮಾಡುವಷ್ಟು ನೀಚ ಅಲ್ಲ ಸರ್, ನೀಚ ಅಲ್ಲ. ಅಯ್ಯೋ ಪಾಪಿ, ನನ್ ತಂಗಿ ಏನೋ ಮಾಡಿದ್ಲು ನಿನ್ಗೆ ಹೇಳು.
ಏ ಕೊಲೆಗಾರ ಅಲ್ವೋ, ನಿನ್ ತಂಗಿ ನಿನ್ಗೆ ಏನು ಅನ್ಯಾಯ ಮಾಡಿದ್ಲು?
ನಿನ್ ಕೇಳಗಿದ್ದ ಯಾಕ ಕೊಂದೆ?
ನೀನ್ ಎಷ್ಟು ಹಣ ಕೇಳೋರು ನಾನ್ ಕೊಡ್ತೀನಲ್ಲೋ, ಅನ್ಯಾಯವಾಗಿ ಒಡ ಹುಟ್ಟಿದ ತಂಗಿನ ಕೊಂದ್ಬಿಟ್ಟಲ್ಲೋ.
ಇಲ್ಲ, ಒಡ ಹುಟ್ಟಿದ ತಂಗಿಯನ್ನೇ ಕೊಲೆ ಮಾಡುವಷ್ಟು ನೀಚ ಅಲ್ಲ ಸರ್, ನೀಚ ಅಲ್ಲ.
ಸರ್, ದಯವಿಟ್ಟು ದುಡುಕ್ಬೇಡಿ ಸರ್, ಮತ್ತೊಮ್ಮೆ ವಿಚಾರ ಮಾಡಿ ನೋಡಿ ಸರ್.
ಏ, ನಾನ್ ನಿನ್ ಮತ್ತೆ ಹೇಳಿಲ್ಲ ಇಲ್ಲಿ ಕಳ್ಳ ಪೊಲೀಸ್ ಆಟ ಆಡಕ್ ಬಂದಿಲ್ಲ ಅಂತ. ನೀ ಏನೇ ಹೇಳೋದಿದ್ರೆ ಕೋರ್ಟ್ ಬಂದು ಹೇಳು. 420 ಅರೆಸ್ಟ್.
ಜಯ, ಈ ಸಂದರ್ಭದಲ್ಲಿ ನೀನು ನಿರಪರಾಧಿ ಅಂತ ಗೊತ್ತಿದ್ರು ಅದನ್ನ ಸಾಬೀತುಪಡಿಸೋಕೆ ನನ್ನ ಹತ್ರ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ ಕಣೋ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡೋ ಜಯ, ಕ್ಷಮಿಸ್ಬಿಡೋ.
ಸಮ್ರಾಟ್, ನಾನು ನೀನು ಚಿಕ್ಕ ವಯಸ್ಸಿನಿಂದಲೂ ಚೆನ್ನಾಗಿ ಓದಿ ದೊಡ್ಡ ಲಾಯರ್ ಆಗ್ಬೇಕು ಅಂತ ಗುರಿ ಇಟ್ವಿ. ಆದ್ರೆ ನನ್ನ ಹಣೆಯಲ್ಲಿ ಅದ್ ಬರ್ದಿಲ್ಲ ಕಣೋ. ಒಡ ಹುಟ್ಟಿದ ತಂಗಿಯನ್ನೇ ಕೊಂದ ಅನ್ನೋ ಅಪರಾಧದ ಮೇಲೆ ಜೈಲ್ಗೆ ಹೋಗ್ತಾ ಇದ್ದೀನಿ.
ಸರ್
ನೀನಾದ್ರೂ ಚೆನ್ನಾಗಿ ಓದಿ ದೊಡ್ಡ ಲಾಯರ್ ಆಗಿ ಅಪರಾಧಿ ಆಗಿರೋ ನನ್ನನ್ನ ನಿರಪರಾಧಿ ಅಂತ ನಿರೂಪಿಸು, ಅಷ್ಟೇ ಸಾಕು.
ಸರ್ ಏನ್ ಮುಖ ನೋಡ್ತಾ ಇದ್ದೀರಾ? ಕರ್ಕೊಂಡು ಹೋಗಿ ಸರ್.
420 Follow me.
Yes sir.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡುವುದು ಎಲ್ಲಾರು. ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ಬದಕೆ ಎಲ್ಲಾರು. ನ್ಯಾಯ ನೀತಿ ಕಾಣದಾಗಿದೆ ಈ ಲೋಕದಲ್ಲಿ. ನಾ ಹೇಗೆ ಬಾಳಲಿ ಕಾಣದ ಊರಲಿ ನೀ ಕುಳಿತಿರುವೆ. ಎಲ್ಲರ ಕಥೆಯ ನೀ ಬರೆದಿರುವೆ. ಎಲ್ಲೋ ಮುಗಿಯದ ಬಾಳ ನಾಟಕ ಆಡಿಸುತ್ತಿರುವೆ. ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ತಪ್ಪು ಮಾಡದ ನನ್ನ ಜಯಂತನನ್ನ ಅನ್ಯಾಯವಾಗಿ ಜೈಲ್ ಪಾಲ್ ಮಾಡ್ಬಿಟ್ಟಿಯಲ್ಲೋ, ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡೋದಿಲ್ಲ ಕಣೋ.
ಏ, ಕೇವಲ ಕಟ್ಟಿಕೊಂಡ ಹೆಂಡತಿಯನ್ನೇ ಇನ್ಸೂರೆನ್ಸ್ ಹಣಕ್ಕೋಸ್ಕರ ಕೊಲ್ಲುವಂತಹ ವ್ಯಕ್ತಿ ನಾನಲ್ಲ. ನೀನೇನಾದ್ರೂ ಹೇಳ್ಬೇಕು ಅಂತ ಹೇಳಿದ್ರೆ ಕೋರ್ಟ್ಗೆ ಬಂದು ಹೇಳು, ಸ್ಟೊಪ್ಪಿಡ್ ತಂದು.
ವಿಶ್ರಾಂತ್, ದುಡುಕ್ಬೇಡ ಕಣೋ. ವಿಶ್ರಾಂತ್ ಪ್ಲೀಸ್, ವಿಶ್ರಾಂತ್, ನನ್ನ ಮಾತು ಕೇಳೋ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ಈ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ಈ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ದೇವ್ರೆ, ನನ್ನನ್ನ ಮದುವೆ ಮಾಡ್ಬೇಕು ಅಂತ ಆಗ್ಲೇ ಇರುಳ್ದೆ ಕಷ್ಟ ಪಡ್ತಾ ಇದ್ದಾನೆ. ಎಲ್ಲಿ ಹೋದ್ರೂ ಕೂಡ ಗಂಡುಗಳನ್ನ ಹುಡುಕ್ತಾ ಇದ್ದಾನೆ. ಆದ್ರೆ ನನ್ನ ಹಣೆ ಬರ ಸರಿಯಾಗಿಲ್ಲ. ನನಗೆ ಕಂಕಣ ಬಲ ಅನ್ನೋದೇ ಕೂಡ ಬರ್ತಾ ಇಲ್ಲ. ನನ್ನಣ್ಣ ಪಡೋ ಕಷ್ಟ ನೋಡೋದಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ಅವನ ಕಷ್ಟನ ಪರಿಹಾರ ಮಾಡ್ತದ್ದೆ.
ತಂಗಿ, ತಂಗಿ.
ಈಗ ಬಂದ್ಯಾ ಅಣ್ಣ?
ಹೌದಮ್ಮ.
ಯಾಕೆ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಎಲ್ಲಿ ಕೆಲಸ ಸಿಗ್ಲಿಲ್ವೇನು?
ಏನಮ್ಮ, ಏನು ಕೆಲಸ ಇಲ್ವಲ್ಲಮ್ಮ, ಬಂದೆ ಅಮ್ಮ. ತಂಗಿ, ಯಾಕಮ್ಮ ಅಳ್ತಾ ಇದೆ? ಕಣ್ಣೆಲ್ಲ ಕೆಂಪಾಗಿದೆ.
ನನಗೆ ಯಾಕಣ್ಣ ಕಣ್ಣಲ್ಲಿ ನೀನಂತ ಅಣ್ಣ ಇರ್ಬೇಕಾದ್ರೆ ನಾನು ಅಳ್ತೀನ? ಖಂಡಿತ ಇಲ್ಲ.
ಚಿಂತೆ ಮಾಡ್ಬೇಡ ತಂಗಿ, ನಿನ್ನ ಒಳ್ಳೆ ಮನೆಗೆ ಸೇರ್ಸೇ ಸೇರಿಸ್ತೀನಮ್ಮ. ಎಲ್ಲಿ ನೋಡಿದರು ಆ ಹೆಣ್ಣಿಗೆ ಆ ಮೀಸಲಾತಿ, ಈ ಹೆಣ್ಣಿಗೆ ಈ ಮೀಸಲಾತಿ. ಬಡ ಹೆಣ್ಣು ಮಕ್ಕಳ ಕಲ್ಯಾಣಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ನಿರೂಪಿಸಿ ಅಂತ ಆ ಭಾಷಣ ಮಾಡುವ ಆ ಭ್ರಷ್ಟ ರಾಜಕಾರಣಿಗಳಿಗೆ ಈ ಬಡವರ ನಿಟ್ಟುಸಿರು ತಟ್ಟಲಿಲ್ಲ ತಂಗಿ.
ಯಾಕಣ್ಣ ಇವತ್ತು ಬರ್ತೆ ಅಂತ ಹೇಳಿದ್ವರ ಬರ್ಲಿಲ್ವೇನು?
ಇಲ್ಲಮ್ಮ, ಆ ವರ ಮಹಾಶಯ ಕೇಳಿದಷ್ಟು ವರದಕ್ಷಿಣೆಯನ್ನ ಆಗಲ್ಲ ಅಂತ ತಿಳಿದು ಕೈ ಮುಗಿದು ಕಳಿಸ್ಬಿಟ್ಟೆ ಅಮ್ಮ.
ನೋಡಿದ್ಯಣ್ಣ, ಆ ದೇವರು ನನ್ನ ಹಣಲ್ಲಿ ಯಾವ ರೀತಿ ಬರ್ದಿದ್ದಾನೆ ಅಂತ. ಇದು ನನಗೆ ಅಭ್ಯಾಸ ಆಗೋಗಿದೆ ಅಣ್ಣ. ಹೆಣ್ಣು ನೋಡಕ್ ಬಂದಾಗೆ ದಸೆ ಕೂರೋದು, ಆರು ವರದಕ್ಷಿಣೆ ಪತ್ರ ಎತ್ತಿದ ಕೂಡಲೇ ಮೇಲಿಲ್ಲೋದು, ಇದು ನನಗೆ ಅಭ್ಯಾಸ ಆಗಿದೆ. ನೋಡು, ನಾನು ಹೋದ್ರೆ ನನಗೆ ಭಾರವಾಗಿರೋದಿಲ್ಲ ಅಣ್ಣ.
ನೀ ನನ್ಗೆ ಬಾರನಮ್ಮ. ಇಲ್ಲಮ್ಮ. ಓ ಅಮರ್ ಸರ್, ಬನ್ನಿ ಸರ್ ಬನ್ನಿ. ತಂಗಿ, ಕಾಫಿ ತಗೊಬರಮ್ಮ.
ಸರಿ,
ತಂಗಿ, ಇವ್ರು ಯಾರು ಗೊತ್ತಾರಮ್ಮ? ಮಾಸ್ಟರ್ ರಾಜಣ್ಣನವ್ರು ಇಲ್ವಾ? ಅವ್ರ ಎರಡನೇ ಮಗ ಅಮರ್ ಅಂತ.
ಒಂದ್ ನಿಮಿಷ ಕಾಫಿ ತರ್ತೇನೆ.
ಹಾ, ಒಂದ್ ನಿಮಿಷ ಹಾಗೆ 3 ಲೋಟ ಕಾಫಿ ತಗೊಬನ್ನಿ.
ಸರಿ.
ಏನಪ್ಪಾ ಗಿರಿಧರ, ಅಣ್ಣ ತಂಗಿರಿಬ್ರು ಮುಖ ನೋಡಿದ್ರೆ ಏನು ಭಾರಿ ಚಿಂತೆ ಮಾಡ್ಬೋದಾಗಿತ್ತಲ್ಲ.
ಏನಿಲ್ಲ ಸರ್, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದೆ, ಅದಕ್ಕೆ ನನ್ನ ತಂಗಿ.
ಗಿರಿಧರ ನೋಡ, ನಾನು ನಿನ್ಗಿಂತ ವಯಸ್ಸಲ್ಲಿ ದೊಡ್ಡವನ ಕಣ. ಯಾವುದನ್ನ ಮುಚ್ಚಿಟ್ರು ಬಡತನ ಮಾತ್ರ ಮುಚ್ಚಿಡಕ್ಕಾಗಲ್ಲ. ಮೊನ್ನೆ ನೀನ್ ನಮ್ಮ ಮನೆಗೆ ಬಂದು ನಮ್ಮ ತಂದೆ ಜೊತೆ ಮಾತಾಡ್ತಿದ್ ನಾನು ಚೆನ್ನಾಗಿ ಕೇಳಿಸ್ಕೊಂಡೆ ಕಣ. ಅದಕ್ಕೋಸ್ಕರ ಸಿಹಿ ತಿಂಡಿಯೊಂದಿಗೆ ಸಿಹಿ ಸುದ್ದಿ ತಂದಿದ್ದೀನಿ ಕಣ.
ಸಿಹಿ ಸುದ್ದಿನ? ಏನ್ ಸರ್ ಅದು?
ಅದು ನಾನ್ ಕರ್ಕೊಂಡ್ ಬಂದಿರ ವರ ಕಣ. ಮಿಸ್ಟರ್ ಆನಂದ್.
ನಮಸ್ಕಾರ ಸರ್, ನನ್ನ ಹೆಸರು ಗಿರಿಧರ್ ಅಂತ.
Bus stand mister Giridhar, bus stand ಅಲ್ಲಿ ಆಟೋ ಹುಡುಕ್ಬೇಕಾದ್ರೆ ಈ ಅಮರ್ ಅವರು ಅಲ್ಲಿ ಆಟೋ ತಂದು ನಿಲ್ಸಿದ್ರು. ಹತ್ತಿ ಬರ್ಬೇಕಾದ್ರೆ ಈ ಕಡೆ ಎಲ್ಲಾರ ಒಂದು ಹುಡುಗಿ ತೋರಿಸಿ ಅಂದೆ, ಇಲ್ಲಿ ಡೈರೆಕ್ಟ್ ಇಲ್ಲಿ ಕರ್ಕೊಂಡ್ ಬಂದಾರೆ.
ಒಳ್ಳೆ ಕೆಲಸನ ಮಾಡಿದೀರಾ ಸರ್.
ಹೌದು ಗಿರಿಧರ, ಇವರು ಆಟೋದಲ್ಲಿ ಕುತ್ಕೊಂಡು ಬರ್ಬೇಕಾದ್ರೆ ಇವರು ನಡೆ ನುಡಿಯನ್ನ ಕೇಳಿ ನಿನ್ ತಂಗಿಗೆ ಒಳ್ಳೆ ವರ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡ್ಬಂದೆ ಕಣ.
ಒಳ್ಳೆ ಕೆಲಸನೇ ಮಾಡಿದಿರ ಸರ್. ಸರ್, ಅಂದಂಗೆ ನೀವು ಹೊಸ ಆಟ ತಗೊಂಡ ನಿಜನಾ ಸರ್ ಅದು?
ಹೌದು ಕಣ, ನಾನು MA gold medalist ಆಗಿದ್ರು ಲಂಚ ಕೊಟ್ಟು ಕೆಲಸ ಸೇರ್ಕೋಬಾರ್ದು ಅಂತೇಳಿ ಅಣ್ಣನ ಸಹಾಯದಿಂದ ಆಟೋ ತಗೊಂಡಿದ್ದೆ ಕಣ. ಅದಕ್ಕೋಸ್ಕರ ಈ ಸಿಹಿ ತಿಂಡಿ.
ಸರ್, ಅಂದಾಗೆ ನೀವು ಯಾವ ಕೆಲಸ ಇದ್ದೀರಾ ಸರ್?
ನಾನೊಬ್ಬ ಲಾಯರ್.
ಸರ್, ನಮ್ ಗಿರಿಧರ ತುಂಬಾ ಬಡವ. ಅವನ ತಂಗಿಯ ಮದುವೆಗೋಸ್ಕರ ತನ್ನ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ತುಂಬಾ ಕಷ್ಟಪಡ್ತಾ ಇದ್ದಾನೆ ಸರ್.
ಇಂಥ ಸಂಬಂಧನೇ ನನಗೆ ಬೇಕಾಗಿತ್ತು.
ಆರ್ತಿ, ಕಾಫಿ ತಗೋಬರಮ್ಮ.
ಹುಡುಗಿಗೆ ಒಂದು ಆಡಳಿಸಿ.
ಗಿರಿಧರ, ನಿಮ್ ತಂಗಿ ಕೈಲಿ ಒಂದು ದಾರಿ ಹರಿಸಿ.
ಆರ್ತಿ, ಒಂದ್ ಹಾಡಂತೆ ಆಡ್ಬಿಡಮ್ಮ.
ಅಣ್ಣ, ನಾನು ಹಾಡ.
ಆಡಮ್ಮ, ಇರ್ಲಿ.
ಹುಡುಗಿ ನಮ್ಗೆ ಓಕೆ ಆಯ್ತು. ಇನ್ನು ವರದಕ್ಷಿಣೆ ಒಡಪಚಾರ ಮಾತಾಡ್ಬಿಟ್ರೆ.
ಮಿಸ್ಟರ್ ಆನಂದ್ ಅವರೇ, ನಾನು ನಿಮ್ಗಾಗಲೇ ಹೇಳಿದ್ದೀನಿ, ನಮ್ ಗಿರಿಧರ ತುಂಬಾ ಕಡು ಬಡವ. ಅವನ ತಂಗಿ ಮದುವೆಯನ್ನ ಅದ್ದೂರಿಗೆ ಮಾಡ್ಕೊಡ್ತಾನೆ. ಅಷ್ಟೋ ಇಲ್ಲ ಅಲ್ಪ ಸ್ವಲ್ಪ ವರದಕ್ಷಿಣೆ ಕೊಟ್ಟು ಸಿಂಪಲ್ ಮದುವೆ ಮಾಡ್ಕೊಡ್ತಾನೆ ಅಷ್ಟೇ.
ಏನ್ರಿ ನೀವು ಈ ಕಾಲದಲ್ಲಿ ಫುಟ್ಪಾತ್ ಪಾನಿಪುರಿ ಮಾಡ್ತಾರಲ್ಲ, ಅವ್ರು ಸುಧಾ 1 ಲಕ್ಷ ವರದಕ್ಷಿಣೆ ತಗೊಂಡು ಗ್ರ್ಯಾಂಡ್ ಮನೆ ಮಾಡ್ತಾರೆ. ಏನ್ರಿ ನೀವು?
ಸರ್, ನಾನ್ ಬಡವ ಸರ್, ನನ್ ತಂಗಿಗೊಂದು ಬಾಳ್ ಕೊಡಿ ಸರ್.
ಏನ್ರಿ ಅಮರ್?
ಈಗಿನ ಕಾಲದಲ್ಲಿ ಒಬ್ಬ ಬಡವರಾದ್ರೂ ಸಾಧನ ಸುಲಭ ಮಾಡಿ ಗ್ರ್ಯಾಂಡ್ ಮದುವೆ ಮಾಡ್ತಾರೆ. ಏನ್ರಿ ನೀವು ಇಂಥ ಸಂಬಂಧ ಕರ್ಕೊಂಡ್ ಬಂದ್ರಿ?
ಮಿಸ್ಟರ್ ರಾಮನ್ ಅವರೇ, ನಾಳೆ ಇದೆ ಅಂತ ಬಾಯಿ ಬಾಯಿ ಅಂತ ಮಾತಾಡ್ಬೇಡಿ. ಹಣವನ್ನ ಒಬ್ಳು ಸೂಲ ಬೇಕಾದ್ರೂ ಸಂಪಾದನೆ ಮಾಡಿಟ್ಟಿರ್ತಾಳೆ. ಆದ್ರೆ ಈ ಹುಡುಗಿಯಲ್ಲಿರುವ ಗುಣ ನಡತೆ ಆ ಹುಡುಗಿಯರು ಇರಲ್ಲ.
ಏನ್ರಿ ನನ್ ಲೆವೆಲ್ ನೋಡಿ ಕರ್ಕೊಂಡ್ ಬರ್ಬೇಕಾಯ್ತು. ಹೋಗಿ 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 ಇಂಥ ಮನೆ ಕರ್ಕೊಂಡ್ ಬಂದ್ರೆ ಹೇಳ್ರಿ. ಇಂಥ ನಿನ್ನಂತ ಆ ಡ್ರೈವರ್ ಈ ಮನೆ ಇವ್ರಂತಾರೆ ಬಾಳ್ಕೊಳ್ಳೋಕಷ್ಟೇ.
ಸಾಹುಕಾರ ನಮ್ಮ ಜನ ಪಿಶಾಚಿ. ನಾನ್ ಬಡ ಆಟೋ ಡ್ರೈವರ್ ಆಗಿರ್ಬೋದು. ಒಂದ್ ಮಾತಾಡ್ತೀನಿ ಕೇಳು, ಒಂದು ಪೈಸೆ ವರದಕ್ಷಿಣೆ ತಗೊಳ್ತಾನೆ ಈ ಹುಡುಗಿನ ನಾನ್ ಮದುವೆ ಆಗ್ತೀನಿ. ಆದ್ರೆ ನೀನು ನಿನ್ನಂತ ಶ್ರೀಮಂತ ಮನದ ಹುಡುಗಿಯನ್ನ ಒಂದು ಪೈಸೆ ವರದಕ್ಷಿಣೆ ತಗೊಳ್ದೆ ಮದುವೆ ಆಗಾಗುತ್ತೇನ? ಯಾಕೆ ನಾಲ್ಗೆ ಬಿದ್ದಾಯ್ತೇನ? ಹೆಚ್ಚಿಗೆ ಮಾತಾಡ್ತಾನೆ, ನನ್ ಬಂದ್ರೆ ಆಟೋ ಚಾರ್ಜ್ ದುಡ್ಡು ಕೊಟ್ಟು ರೈಟ್ ಹೇಳ್ತಾರೋ.
ಏ ನಾನ್ ಯಾರು? ಲಾಯರ್. ಮನ್ಸ್ ಮಾಡಿದ್ರೆ 1 ಕೆಜಿ ಚಿನ್ನ, ಒಂದ್ ಮನೆ, ಎದ್ಲಿಗೆ ಹತ್ರ ಒಂದ್ ಸೈಟು, ಇವೇ ತಗೊಂಡು ಗ್ರ್ಯಾಂಡ್ ಮದುವೆ ಆಯ್ತೀನಿ. ನಿನಗೆ ಹೇಳ್ತೀನಿ, ಒಂದೇ ಊಟ ಆಟೋ ಪಾರ್ಕಿಂಗ್ ಆಗ್ಬಿಟ್ಟು ಒಂದೇ ಊಟ ಮಾಡ್ಕೊಂಡು ಹೋಗು. ತಗೊಳ್ಳಿ ಆಟೋ ಚಾರ್ಜ್.
ಸರ್ ಏನ್ ಸರ್ ಇದು, ಕೋಪದಲ್ಲಿ ಮೂಕು ಕುಯ್ಕೊಂಡಾಗ ಮಾತಾಡ್ಬಿಡಲ್ಲ ಸರ್.
ಇಲ್ಲ ಗಿರಿಧರ, ಈ ಅಮರು ಮಾತು ಕೊಟ್ಟ ಮೇಲೆ ತಪ್ಪೋದಿಲ್ಲ ಕಣೋ. ನಿನ್ ತಂಗಿನ ಒಂದ್ ಪೈಸೆ ವರದಕ್ಷಿಣೆ ತಗೊಳ್ದರೆ ನಾನ್ ಮದುವೆ ಆಗ್ತೀನಿ ಕಣೋ.
ಸರ್ ಈ ವಿಷಯನ ಮಾಸ್ಟರ್ ರಾಜಣ್ಣನಿಗೆ ತಿಳಿಸ್ಬಿಟ್ರೆ ಮದುವೆ ಆದಂಗೆಲ್ಲ ಸರ್. ಅಂದಾಗೆ ನಿಮ್ಮಣ್ಣ ವಿಶ್ರಾಂತಿ ಮದುವೆಗೆ ಒಪ್ಪಿಗೆ ಕೊಡ್ತಾರ ಸರ್?
ಗಿರಿಧರ, ನಮ್ಮ ಅಣ್ಣನಿಗೆ ನನ್ನ ಇಷ್ಟ ಕಂಡ್ರೆ ತುಂಬಾ ಇಷ್ಟ ಕಣೋ. ಅವನಿಗೆ ನಾನು ಅಂದ್ರೆ ತುಂಬಾ ಇಷ್ಟ. ನನ್ನ ವಿರುದ್ಧವಾಗಿ ಯಾವ್ದು ಮಾತಾಡ್ಕೊಳ್ಳಲ್ಲ. ಅದು ನನ್ನ ಇಷ್ಟನೇ ಅವನಿಷ್ಟ. ಆರ್ತಿ ಬಾಯಿಲೆ ನೋಡು ಆರ್ತಿ, ನಾನಂತೂ ಶ್ರೀಮಂತನಲ್ಲ, ಮಾಲು ಮಾಡಿ ಯಾವುದೂ ಇಲ್ಲ. ಆದ್ರೆ ನಿನ್ನ ಸಾಕುವ ಶಕ್ತಿ ಅಂತೂ ಇದೆ. ನಿನಗೆ ನನ್ನ ಮದುವೆ ಒಪ್ಪಿಗೆ ಇದೆಯಾ?
ಇದ್ರಲ್ಲಿ ಅಂದೇನಿಲ್ಲ, ನಮ್ಮ ಅಣ್ಣನೊಪ್ಕೆ ನನ್ನ ಒಪ್ಕೆ.
ಸರ್ ನನ್ನ ತಂಗಿ ಮದುವೆ ಫಿಕ್ಸ್ ಆದೊಡನೆ ನನ್ನ ಮನೆಯದವ್ರು ಮಹದೇಶ್ವರ ಸ್ವಾಮಿಗೆ ನೂರಾರು ಕರ್ಪೂರ ಹತ್ತಿಸ್ತೀನಿ ಅಂತ ಅರ್ಕೆ ಮಾಡ್ತೀನಿ ಸರ್. ಹತ್ತಿಸು ಬರ್ತೀನಿ ಸರ್, ಊಟ ಮಾಡ್ಕೊಂಡೋಗಿ ಸರ್.
ಆಯ್ತು ಗಿರಿಧರ, ನಿಧಾನಕ್ಕೆ ಹೋಗಿ ಪಾಪ. ಆರ್ತಿ ಬಾಯಿಲೆ.
ಕರೆದ್ರ?
ಹೌದು ಆರ್ತಿ, ತಗೋ ಈ ಸ್ವೀಟ್ನ.
ಈ ಸ್ವೀಟ್ ಯಾಕೆಂತ ಕೇಳಬಹುದಾ?
ಒಂದು, ನಾನು ಹೊಸ ಆಟೋ ತಗೊಂಡಿರುತ್ತೆ, ಸ್ವಲ್ಪ ಆನು. ಇನ್ನೊಂದು, ನೀನು ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಿದ್ಕೆ.
ನೋಡಿ, ಈ ಬಡವಳ ಕೈ ಹಿಡಿಯೋದಕ್ಕೆ ಒಪ್ಕೊಂಡ್ರು ದೇವರು ನೀವು. ನಿಜಕ್ಕೂ ಹೇಳ್ಬೇಕು ಅಂದ್ರೆ ನಾನು ನಿಮ್ಮನ್ನ ಪೂಜೆ.
ಏ ಏ, ಆರ್ತಿ ಆರ್ತಿ, ನಿನ್ನಂತ ಗುಣವತಿಯನ್ನ ಮದುವೆ ಆಗಕ್ಕೆ ಒಪ್ಕೊಂಡಿರೋದು ನನ್ ಪುಣ್ಯ ಕಣೆ. I love you Aarti, I love you.